ನಾವು ಕಲಾವಿದರು, ಗಾಯಕರು, ರಂಗಭೂಮಿ ಕಲಾವಿದರು ಹಾಗೂ ಚಲನಚಿತ್ರ ಒಂದು ಉದ್ಯಮದಲ್ಲಿ ನಾವು ತೊಡಗಿಸ್ಕೊಂಡು ಹತ್ತು ವರ್ಷದಿಂದ ಅದೇ ಗುರಿ ಅದೇ ಬಾಣ ಅಂತ ನಾವು ನೆರವೇರಿಸ್ಕೊಂಡು ಹೋಗ್ತಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಅಂಬರೀಶ್ ಗೌಡ್ರವರು ಒಂದು ಸೇವಾಕರ್ತರಾಗಿ ಈ ಒಂದು ಗಣೇಶನ ವಿಗ್ರಹ ಮೂರ್ತಿಯನ್ನು ಸೇವೆ ಮಾಡಿ ಸಲ್ಲಿಸಿದ್ರು. ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ಇಡೀ ತಾಲೂಕಲ್ಲೆಲ್ಲ ಮುನ್ನೂರು ಗಣೇಶ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಇದೇ ರೀತಿ ದೇವರು ಆ ಗಣೇಶ ಶಿವ ಪಾರ್ವತಿ ಅವರಿಗೆ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ತಾ ನಾನು ಒಂದು ಗೀತೆ ಮುಖಾಂತರ ಈ ಕಾರ್ಯಕ್ರಮ ಮುಗಿಸ್ತೀನಿ. ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತ ಭಕ್ತಲ ಕರುಣಾ ಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ ವಿಘ್ನೇಶ್ವರ. ಧನ್ಯವಾದಗಳು. ಈ ಕಾರ್ಯಕ್ರಮ ಬಂದಂತ ನಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರ ಸಂಸ್ಥಾಪಕರಾದ ನಮ್ಮ ಟಿ ಎಂ ಸಹದೇಶ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಚಲನಚಿತ್ರ ನಟರು, ನಿರ್ದೇಶಕರು ಅವರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ನಮ್ಮ ಗೋಪಿನಾಥ್ ಅವರು ಬಂದಿದ್ದಾರೆ. ಎಲ್ಲ ಕಲಾ ತಂಡಕ್ಕೆ, ಚಾಣಕ್ಯ ಕಲಾ ತಂಡಕ್ಕೆ ಶುಭವಾಗ್ಲಿ ಅಂತ ಹೇಳ್ತಾ, ಇದೇ ರೀತಿ ವರ್ಷ ವರ್ಷ ಕಾರ್ಯಕ್ರಮ ನೆರವೇರಿಸ್ರಿ. ಆಮೇಲೆ ಅದು ಅವ್ರಿಗೆ ಈ ತಂಡಕ್ಕೆ ಏನ್ ಬೇಕಾದ್ರೆ ಸಪೋರ್ಟು ನಾವು ನಮ್ಮ ಕಲಾ ತಂಡದಿಂದ, ನಮ್ಮ ಅಂಬರೀಶ್ ಗೌಡರ ತಂಡದಿಂದ ಅವ್ರ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ, ಅದೇ ರೀತಿ ನಮ್ಮೆಲ್ಲರ ಸಪೋರ್ಟು ನಮ್ಮ ವಿಘ್ನೇಶ್ವರ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ, ಇದೇ ರೀತಿ ನಾವು ಕೂಡ ಇಪ್ಪತ್ತು ವರ್ಷ ಸತತವಾಗಿ ಗಣೇಶನ ಇಟ್ಟಿದ್ದೀವಿ. ನಮಗೆ ಈ ಕಷ್ಟ ಸುಖಗಳೆಲ್ಲ ನಾವು ಅನುಭವಿಸಿದ್ವಿ. ಇಲ್ಲಂದ್ರೆ ಅದೆಲ್ಲ ಬಿದ್ದೆದ್ರೇನೆ ಗೊತ್ತಾಗೋದೆಲ್ಲ. ಬಿದ್ದೇಳ್ಬೇಕಿಂತ ವಯಸ್ಸಲ್ಲಿ ಬಿದ್ದೇಳ್ಬೇಕು ನೀವು ಮಕ್ಕಳೆಲ್ಲ. ಇವಾಗ ಇವಾಗ ಏನು ಗಣೇಶ ನಾವು ಇಡ್ತೀವಿ, ಎಷ್ಟು ಕಷ್ಟ ಇರ್ತದೆ. ಗಣೇಶನ ತರಬೇಕು, ನೆರಳು ಮಾಡಬೇಕು, ಮಳೆ ಬರುತ್ತೆ, ಇದೆಲ್ಲ ಟೆನ್ಷನ್ ಇದ್ದೇ ಇರ್ತದೆ. ಆ ಟೆನ್ಷನ್ ನಾವೆಲ್ಲ ಬಿದ್ದಿದ್ರೇನೆ ಬುದ್ಧಿ ಬರೋದು. ಬಿದ್ದು ಬೀಳ್ಬೇಕು. ನಾವೆಲ್ಲ ಬಿದ್ದು ಬಂದಿದ್ದೀವಿ, ಏನು ತಪ್ಪೇನಿಲ್ಲ. ಕಷ್ಟನೂ ಕೊಡ್ತಾನೆ ದೇವರು, ಸುಖನೂ ಕೊಡ್ತಾನೆ, ಎರಡು ನಾವು ಹಂಚ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದೀನಿ. ಅದೇ ರೀತಿ ಧರ್ಮಸ್ಥಳಕ್ಕೆ ಇಪ್ಪತ್ತು ಬಸ್ಸು ಮತ್ತೆ ಇಪ್ಪತ್ತು ಕಾರುಗಳು ಫ್ರೀ ಇದೆ. ಭಾನುವಾರ ಎಲ್ಲರೂ ಬಂದು ಭಾಗವಹಿಸಿ. ಓಕೆನಾ? Thank you.
ನಮ್ಮ ಚಾಣಕ್ಯ ಅದೇ ರೀತಿ ಸಹದೇವ್ ಸರ್ ಅವರಿಗೆ ತುಂಬ ಹೃದಯ ಅಭಿನಂದನೆಗಳು. ಪಿಳ್ಳೇಗೌಡರಿಗೆ ನಮ್ಮ ಚಾಣಕ್ಯ ಸಂಘದಿಂದ ಅಭಿನಂದನೆಗಳು. ವೆಂಕಟೇಶ್ ಅವರಿಗೆ ಅಭಿನಂದನೆಗಳು. ಈ- ಈಗ
ಬೆರ್ತಂಗಾಯ್ತು ನಾವು ಇವತ್ತು ಹೊಸಬರನ್ನ ಬೆರ್ತಂಗಾಯ್ತು ಪರಿಚಯ ಆಯ್ತು.
ಏನೇ ಇದ್ರು ಫೋನ್ಗಳು ಮಾಡ್ರಿ.
ಏ ಅಕ್ಷರ
ಸಕಲ ಸದ್ಬುದ್ಧಿಗಳನ್ನ ಕೊಡ್ಲಿ ದೇವರು.
ಸಕಲ ಸದ್ಬುದ್ಧಿ ಕೊಡಲಿ. ನಿಮ್ಮ ಕಡೆ ಎಷ್ಟು ಜನ ಬರ್ತೀರಾ ಬರ್ರಿ. ಬೆಳಿಗ್ಗೆ ಹತ್ತುವರೆಗೆ ಮೀಟಿಂಗ್ ಇದೆ. ಭಾನುವಾರ ಎಲ್ಲರಿಗೂ ಉಚಿತ ಪ್ರವೇಶ ಇದೆ. ಎಲ್ಲರಿಗೂ ಹೇಳಿ, ಎಲ್ಲ ಟೀಮ್ ಹೇಳ್ರಿ. ನಿಮ್ಗೆ ಏನಕ್ಕಾದ್ರೆ ಮುಂದಿನ ದಿನಗಳಲ್ಲಿ ಸಹಕಾರ ಸಪೋರ್ಟ್ ನಾನು ಮಾಡ್ತೀನಿ ಮಾಡೋಂಥ ಅದಕ್ಕೆ ನನಗೊಂದು ಕಾಲ್ ಮಾಡಿರಿ. ತುಂಬ ಖುಷಿ ಆಯ್ತು ಸರ್, ತುಂಬ ಖುಷಿ ಆಯ್ತು.
ಇಪ್ಪತ್ತಾರಲ್ಲಿ ಇಪ್ಪತ್ತು ಬಸ್ಸಲ್ಲಿ ಬಿಟ್ಟ ಅಂತೆ ಹೋಗು.
ತುಂಬ ಈ ತಂಡ ಹಿಂಗೆ ಬೆಳೀಲಿ.
ನಾಳೆ ಬಂದ್ರೆ ಕಾಲ್ ಮಾಡ್ಕೊಂಡು ಬನ್ನಿ, ಪೂರ್ವಭಾವಿ ಸಭೆ ಇದೆ ಧರ್ಮಸ್ಥಳದ್ದು.
ಸರ್, ಏನೇ ಏನೇ ಹೆಲ್ಪ್ ಬೇಕಾಗಿದ್ರು ನಮ್ಮ ತಂಡದಿಂದ ಖಂಡಿತ ಮಾಡೇ ಮಾಡ್ತೀವಿ.
ಹಾಂ, ಹೇಳಿ ಹೇಳಿ ಮಾಡಿ.
ದಯವಿಟ್ಟು ನೀವು
thank you. ಇರಲಿ, ನಾನು ಕರ್ಕೊಂಡು
ವಿಜಯ್ ಅವರೇ, ಅವ್ರ ಪರವಾಗಿ ವೆಂಕಟೇಶಣ್ಣ ಕಳಿಸಿದ್ದಾರೆ.
ನಾವೀಗ ಅವ್ರು ಅವ್ರಿಗೆ ನೋಡ, ಅವ್ರಿಗೆ ವಿಡಿಯೋ ನಮ್ಮ ಗ್ರೂಪಲ್ಲಿ ಹಾಕ್ತೀನಿ. ಸರಿನಾ?
ಒಂದು ಒಂದು
ಇಲ್ಲ, ಒಂದ್ರಲ್ಲಿ ಹಾಕಿ.
ನಾಳೆ ಕಾಲ್ ಮಾಡ್ಕೊಳ್ಳಿ. ಇದು ಭಾನುವಾರ ಬೆಳಗ್ಗೆ ಫ್ರೀಯಾಗಿ ಇಪ್ಪತ್ತು ಎಲ್ಲ ಹೋಗ್ತದೆ ಬಸ್ ಕಾರ್ಗಳೆಲ್ಲ.
ಸರಿ
ಅದಕ್ಕೆ ಬರೋರು ಬರಲಿ, ಬಂದ್ ಬಂದಿಲ್ಲ ಅಂದ್ರೆ ಸಪೋರ್ಟ್ ಮಾಡಿ.
ಸರ್, ಈ ಕಡೆ
ಇದು ಮುಗಿಸ್ಕೊಂಡು ಬನ್ನಿ ಬೇಕಾದ್ರೆ, ಇದು ಮುಗಿಸ್ಕೊಂಡು
ಇಲ್ಲ, ನೀವು ಬಂದಿಲ್ಲ ಅಂದ್ರೆ ನಿಮ್ಮ ಪರವಾಗಿ ಒಂದು ಒಂದು ಐವತ್ತು ಜನ ಕಳಿಸಿ, ಸರಿನಾ?
ಕಳಿಸಿ ಯಾರು.
ಓಕೆ.
ಅವರು ಬರೋರು ದರ್ಶನ ಮಾಡಿಕೊಂಡು ಬರಲಿ. ಹ್ಞೂ ಸರಿಯಪ್ಪ, ತುಂಬ thanks. ಒಂದು ಗ್ರೂಪ್ ಫೋಟೋ ಬರ್ರಿಯಪ್ಪ, ಎಲ್ಲ ಗ್ರೂಪ್ ಫೋಟೋ ಬರ್ರಿ.
ಎಲ್ಲ ಎಲ್ಲ ಬಂದ್ಬಿಡಿ, ಎಲ್ಲ ಬಂದ್ಬಿಡಿ.
ಒಬ್ರು ಹಿಡಿಯೋರ್ ಬಿಟ್ಟು ಎಲ್ಲ ಬಂದ್ಬಿಡಿ, ಹುಡುಗರೆಲ್ಲ ಕುತ್ಕೊಂಡ್ಬಿಡ್ರಿ.
ಎಲ್ಲ ಬಂದ್ಬಿಡಿ, ಮಕ್ಕಳೆಲ್ಲ ಬರ್ರಿ. ಎಲ್ಲ ಮಕ್ಕಳೆಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ, ಸೂಪರ್ಪ. ನಾನು ಚಿಕ್ಕ ವಯಸ್ಸಿದ್ದಾಗ ನನ್ನ ನಾನು ನಿಮ್ಮನ್ನೆಲ್ಲ ನೆನ್ಸ್ಕೊಂತ ಇದ್ದೀನಿ. ಬನ್ನಿ, ಬರಪ್ಪ, ಬರ್ರಿ ಬರ್ರಿ.
ಈ ಕಡೆ ಬರ್ರಿ ಒಂದಷ್ಟು ಜನ.
ಹಾಂ ಅಪ್ಪೆ, ಆ ಬೆಳಕು ಬಿಟ್ಬಿಡು.
ಬನ್ನಿ ಸರಿ, ಈ ಕಡೆ
ದೇವ್ರ ದೇವ್ರನ್ನ ಬಿಡು,
ನಿಂತ್ಕೊಳ್ರಿ, ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಬನ್ನಿ.
ದೇವ್ರನ್ನ ಬಿಡು, ದೇವ್ರನ್ನ ಬಿಡು. ಬಿಡಿ ಸರ್.
ಏ ಇಲ್ಲ ಇಲ್ಲ.
ವೆಂಕಟೇಶ್ ಅವ್ರು ಬಂದಿದ್ರು ಅಂತೇಳಿ ಹೇಳಿ. ಹಾಂ, ವೆಂಕಟೇಶ್ ಅವ್ರು ಬಂದಿದ್ರು ಅಂತ ಹೇಳಿ.